Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮದು ಕೊನೆಯ ಅಡಿಕೆ ಕೊಯ್ಲನ್ನು ಕೊಯ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮದು ಆ್ಯಶ್ ವೆನಸ್ಡೇ ಪೂಜೆಗೆ ಹೋಗಿ ಬಂದು ಆಮೇಲೆ ಇವಾಗ ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಈ ಸಲ ಲಾಸ್ಟ್ ಇದಲ್ವ, ಕಡಿಮೆನೇ ಇರ್ತದೆ. ಹಾಗಾಗಿ ಇವಾಗ ಬೇಗ ಬೇಗನೆ ಹೆಕ್ತಾ ಇದ್ದೇವೆ. ಜಾನುವಾರಿಗೆ ಸ್ವಲ್ಪ ಹೆಕ್ಕಿ ಆಯಿತು. ಇವಾಗ ಅಡಿಕೆ ಗೊನೆಯನ್ನು ಕೊಂಡೋಗಿ ರಾಶಿ ಹಾಕ್ತಾ ಇದ್ದಾರೆ. ಕೊಯ್ಯುವವರು ಆ ಸೈಡ್ ಲಾಸ್ಟಿಗೆ ಸ್ವಲ್ಪ ಕೊಯ್ಲಿಕ್ಕೆ ಉಳಿದದನ್ನು ಕೊಯ್ತಾ ಇದ್ದಾರೆ. ಅಡಿಕೆ ಕೊಯ್ಯುವವರಿಗೆ ಅಡಿಕೆಯನ್ನು ಕೊಯ್ದಾಯಿತು, ಇನ್ನು ಹೆಕ್ಕಲಿಕ್ಕೆ ಬಾಕಿ ಇದೆ. ಮತ್ತು ಇವಾಗ ಊಟಕ್ಕೆ ಕೂಡ ಟೈಮ್ ಆಯಿತು, ಮಧ್ಯಾಹ್ನ ಮೇಲೆ ಬಂದು ಹೆಕ್ಕುದು. ಹಾಗೆ ಇವಾಗ ಅವರು ಬೊಂಡವನ್ನು ಕೊಯ್ತಾ ಇದ್ದಾರೆ.
ಹೇಳಿ.
ಸ್ವಲ್ಪ ಅಡಿಕೆಯನ್ನು ಹೆಕ್ಕಿ ಆಯಿತು. ಇನ್ನು ಈ ಸೈಡ್ ಫುಲ್ಲು ಹೆಕ್ಕಲಿಕ್ಕಿದೆ, ಆ ಸೈಡ್ ಹೆಕ್ಕಿ ಆಯಿತು. ಇವಾಗ ಗಂಟೆ 1 ಆಗ್ತಾ ಬಂತು. ಇನ್ನು ಊಟಕ್ಕೆ ಕೂಡ ಟೈಮ್ ಆಯಿತು. ಇವಾಗ ಮಧ್ಯಾಹ್ನ ಊಟ ಮಾಡಿ ಮತ್ತೆ ನಾವು ವಾಪಸ್ ತೋಟಕ್ಕೆ ಬಂದಿದ್ದೇವೆ. ಹಾಗೆ ಇವಾಗ ಅರ್ಧ ತೋಟದ್ದು ಬೇಗ ಬೇಗನೆ ಹೆಕ್ಕಿ ಆಗಬೇಕು. ಕೊಕ್ಕರೆ ನೋಡಿ, ಹುಳ ಹುಪ್ಪಟೆಯನ್ನು ತಿನ್ನಲಿಕ್ಕೆ ಬಂದದ್ದು. ಅಡಿಕೆ ಹೆಕ್ಕುವಾಗ ಹುಲ್ಲು ಆ ಕಡೆ ಈ ಕಡೆ ಹೋಗುವಾಗ ಹುಳ ಆಚೆ ಈಚೆ ಹೋಗ್ತದಲ್ವ, ಅಂದರೆ ನೋಡಿ ನೋಡಿ ತಿನ್ನೋದು.
ಈ ವರ್ಷದ ಅಡಿಕೆಯ ಒಂದು ಕೆಲಸ ಆಯಿತು. ಇನ್ನೂ ಅಡಿಕೆ ಮರದಲ್ಲಿ ಏನಿಲ್ಲ ನೋಡಿ, ಎಲ್ಲ ಖಾಲಿ ಖಾಲಿ. ಇವಾಗ ಗೋಣಿಯಲ್ಲಿ ತುಂಬಿಸಿದ ಅಡಿಕೆಯನ್ನೆಲ್ಲ ಕೊಂಡೋಗಿ ಆಯಿತು. ಸ್ವಲ್ಪ ತೆಂಗಿನಕಾಯಿ ಇದೆ, ಅದನ್ನು ಇವಾಗ ತರ್ತಾ ಇದ್ದಾರೆ.
ಅಡಿಕೆಯನ್ನು ಹೆಕ್ಕಿಟ್ಟಿದ್ದೆವು, ಇವಾಗ ಗಾಡಿಯಲ್ಲಿ ಇಲ್ಲಿಗೆ ತಂದು ಹಾಕಿದ್ದೇವೆ. ಹಾಗೆ ಇನ್ನು ಇದನ್ನು ಬಿಡಿಸಲಿಕ್ಕಿದೆ. ಇವಾಗ ಸಾಯಂಕಾಲ ಟೈಮ್ ಸಿಗ್ತದ ನೋಡಬೇಕು, ಇಲ್ಲಾಂದರೆ ನಾಳೆ ಬಿಡಿಸುವುದು. ಕತ್ತಲಾಗ್ತಾ ಬಂತು, ಸ್ವಲ್ಪ ಟೈಮ್ ಇದೆ. ಹಾಗೆ ಈ ಅಡಿಕೆಯನ್ನು ಸ್ವಲ್ಪ ಬಿಡಿಸುವುದು ಇನ್ನು.
ಅಡಿಕೆಯನ್ನು ಗೊನೆಯಿಂದ ಬಿಡಿಸಿ ಆಯಿತು. ಹಾಗೆ ಇನ್ನು ಅಂಗಳದಲ್ಲಿ ಸ್ಪ್ರೆಡ್ ಮಾಡಲಿಕ್ಕಿದೆ, ಅದನ್ನು ಜಾನ್ ಮಾಡ್ತಾ ಇದ್ದಾರೆ. ನೋಡಿ, ಕತ್ತಲಾಗುವ ಸಮಯದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಹೇಗೆ ಕಾಣ್ತಾ ಇದೆ ಅಂತ. ನೋಡಿ, ನಿನ್ನೆ ಸಾಯಂಕಾಲನೇ ಅಂಗಳದಲ್ಲಿ ಅಡಿಕೆಯನ್ನೆಲ್ಲ ಬಿಡಿಸಿ ಆಗಿದೆ. ಎಷ್ಟು ಅಡಿಕೆ ಇದೆ ನೋಡಿ. ಹಾಗೆಯೇ ಇವತ್ತಿನ ಈ ಒಂದು ರುಟೀನ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.